ಸರ್, ಸೂಪರ್ ಆಗಿರೋ ಜಾಗ. ಹೈವೇಯಿಂದ ಬರೀ 2 ನಿಮಿಷ 3 ನಿಮಿಷ ಒಳಗಡೆ ಬರೋದಷ್ಟೇ. 3 ಕಿಲೋಮೀಟ್ರು ಡಾಂಬರ್ ರಸ್ತೆ ಇದು. ಡಾಂಬರ್ ರಸ್ತೆ ಇರುವಂಥ ಪ್ರಾಪರ್ಟಿ. 1 ಎಕರೆ.
1 ಎಕರೆ.
1 ಎಕರೆ ಸೂಪರ್ ಜಾಗ. ಹಿಂದುಗಡೆ ತೆಂಗಿ ಅಲ್ಲಿ ರೇಷ್ಮೆ ಕಾಣಿಸ್ತಿದೆಯಲ್ಲ, ರೇಷ್ಮೆವರೆಗೂ ಬಾಕ್ಸ್ ಆಗಿ ಸ್ಕ್ವೇರ್ ಆಗಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇಲ್ಲ. ರೋಡ್ಗೆ ಎಷ್ಟು ಉದ್ದ ಇದೆ ಅಷ್ಟೇ ಉದ್ದ ಹಿಂದಕ್ಕಿದೆ. ಸೂಪರ್ ಆಗಿದೆ ಜಾಗ ಮಾತ್ರ. ರೆಡ್ ಸಾಯಿಲ್ ಬಂದು ರೆಡ್ಡು ನೋಡಿ, ಈ ಥರ ಸಾಯಿಲ್ಗಳಿಲ್ಲೆಲ್ಲ ಕೆಂಪು ಮಿಶ್ರಿತ ಕಲ್ಲು ನೋಡಿ, ಬ್ಲ್ಯಾಕ್ ಸಾಯಿಲಲ್ಲಿ ರೆಡ್ ಸಾಯಿಲು. ಸೂಪರ್ ಆಗಿದೆ ಜಾಗ ಮಾತ್ರ. ಡಾಂಬರ್ ರಸ್ತೆ, ಒಂದು ಬೋರ್ವೆಲ್ ಇದೆ, ಒಳ್ಳೆ ನೀರಿದೆ.
ಬೋರ್ ಇದೆ. 3 ಇಂಚ್ ನೀರು ಬರುತ್ತೆ.
3 ಇಂಚ್ ನೀರು ಬರುತ್ತೆ.
13 ಪುಟ ಖರಾಬ್.
13 ಕುಂಟೆ ಖರಾಬ್ ಸಹ ಬರುತ್ತೆ ಇದಕ್ಕೆ. ಸೂಪರ್ ಇದೆ ಜಾಗ ಮಾತ್ರ. ಪಕ್ಕದಲ್ಲಿ ಯಾವಾಗಲೂ ಹಳ್ಳ ಹರಿಯುತ್ತೆ, ನೀರಿನ ಅವಶ್ಯಕತೆ ಎಲ್ಲ ಬೋರು ಇದೆ ನೋಡಿ. ಅದೇ ವಿಲೇಜು. ಹೈವೇಯಿಂದ ಬರೀ 3 ಕಿಲೋಮೀಟ್ರ್ ಅಷ್ಟೇ. ನಿಮ್ಗೊಂದು 4 ನಿಮಿಷ ಜರ್ನಿ ನ್ಯಾಷನಲ್ ಹೈವೇಯಿಂದ. ಸೂಪರ್ ಆಗಿದೆ ಜಾಗ ಮಾತ್ರ. ಒಳ್ಳೆ ರೀಸನಬಲ್ ರೇಟ್ ಹೇಳ್ತಾ ಇದ್ದಾರೆ ಇವರು. ಸೂಪರ್ ಆಗೈತೆ ಜಾಗ ಮಾತ್ರ. ನೋಡಿ ಬೋರ್ವೆಲ್ಲು.
40 ಎಕರೆ ಸಸಿ ಇದೆ.
40 ತೆಂಗಿನ ಸಸಿ ಇದೆ ನೋಡಿ. ಇದು ಸ್ವಲ್ಪ ಡೆವಲಪ್ಮೆಂಟ್ ಕಮ್ಮಿ. ಈ ಕಡೆ ಚೆನ್ನಾಗಿದೆ, ಒಂದು 20 ಚೆನ್ನಾಗಿದೆ, ಒಂದು 20 ಸಿಂಪಲ್ ಆಗಿದೆ. ಸೂಪರ್ ಜಾಗ. 75 ಲಕ್ಷ ಫೈನಲ್, 75 ಲಕ್ಷ ಹೇಳ್ತಾರೆ. ಕೂತ್ಕೊಂಡ್ರೆ ಹೆಚ್ಚು ಕಡಿಮೆ ಆಗುತ್ತೆ ಜಾಗಕ್ಕೆ. ಎಕರೆ 75 ಲಕ್ಷ ಹೇಳ್ತಾರೆ ಲಮ್ಸಮು, ಕೂತ್ಕೊಂಡ್ರೆ ಹೆಚ್ಚು ಕಡಿಮೆ ಆಗುತ್ತೆ. ನೋಡಿ ಹೆಂಗೆ ಬಾಕ್ಸ್ ಸ್ಕ್ವೇರ್ ಆಗಿದೆ. ಆ ಕಡ್ಡಿ ಇದೆಯಲ್ಲ, ಕಡ್ಡಿವರೆಗೂ. ಮತ್ತು ಕಬ್ಬು, ಮುಂದಗಡೆ ಡಾಂಬರ್ ರೋಡು. ನಿಮಗೆ ಉತ್ತರಕ್ಕೆ ರಸ್ತೆ ಬರುತ್ತೆ. ವಾಸ್ತುನು ಕರೆಕ್ಟಾಗಿದೆ 100%, ಯಾವ ರೀತಿ ತೊಂದರೆ ಇಲ್ಲ. ನಿಮಗೆ ದೇವ್ರ ಮೂಲೆ ಸ್ವಲ್ಪ ಡೌನಲ್ಲಿದೆ, ಕುಬೇರ ಮೂಲೆ ಹೈಟಲ್ಲಿದೆ. 100% ವಾಸ್ತು ಬರುತ್ತೆ. ಸೂಪರ್ಗೆ ಜಾಗ ಮಾತ್ರ. ಮದ್ದೂರಿಂದ 10-12 ಕಿಲೋಮೀಟ್ರು, ಹೈವೇಯಿಂದ 3.5 ಕಿಲೋಮೀಟ್ರು, ಬೆಂಗಳೂರಿಂದ 85-90 ಕಿಲೋಮೀಟ್ರು, 80 ಕಿಲೋಮೀಟ್ರು. ಒಳ್ಳೆ ಸೂಪರ್ಗಂತ ಪ್ರಾಪರ್ಟಿ. ನೋಡಿ ಮಣ್ಣು ಈ ಥರ ಕಲ್ಲು ಮಿಶ್ರಿತ ಕೆಂಪು ಮಣ್ಣು, ಚೆನ್ನಾಗೈತೆ. ಒಳ್ಳೆ ತೋಟ ಮಾಡೋಕ್ಕೆ ಸೂಪರ್ ಆಗೈತೆ. ಒಂದು ಫೆನ್ಸಿಂಗ್ ಒಂದು ಬೇಕು ಅಷ್ಟೇ ಇಲ್ಲಿ, ಮಿಕ್ಕಿದೆಲ್ಲ ಸೂಪರ್ ಆಗೈತೆ. ಡಾಂಬರ್ ರಸ್ತೆ. ನಿಮಗಿಲ್ಲಿ ಚಾನಲ್ ನೀರು ಬರೋಂಥ ಜಾಗ ನೋಡಿ, ರಸ್ತೆ ಇದು. ಇದೆ ಚಾನಲ್ಲು. ಒಂದು 13 ಕುಂಟೆ ಖರಾಬ್ ಬರುತ್ತೆ. 1 ಎಕರೆ RTC direct register ಇದೆ. ಒಳ್ಳೆ ರೀಸನಬಲ್ ರೇಟ್ ಆಗುತ್ತೆ. ಬೇಗ ಯಾರು ಬರ್ತಾರೆ ಅವ್ರು ಸಿಗುತ್ತೆ.